ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 23/8/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಇಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಂತ ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ನಿನ್ನೆ ಏನೇನ್ ಡಿಸ್ಕಷನ್ ಮಾಡಿದ್ವಿ? ಎಸ್, ಮಾರ್ಕೆಟ್ 24,850 ವರೆಗೂ ಓಪನ್ ಆದ್ರೆ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, ಅಲ್ಲಿಂದ ರಿಜೆಕ್ಷನ್ ಸಿಗುತ್ತೆ ಅನ್ನೋ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ನಿಮಗೆ ಅಪ್ಡೇಟ್ ಮಾಡಿದ್ದೆ, that is about 24,800 ಹತ್ರ ಹತ್ರನೇ ಮಾರ್ಕೆಟ್ ಕ್ಲೋಸ್ ಆಗೋದ್ ಬಗ್ಗೆ. ಸೊ ಇದನ್ನ ಯಾವ ಆಂಗಲ್ ಅಲ್ಲಿ ಥಿಂಕ್ ಮಾಡಿದೆ ಸರ್? ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ ಜಾಯಿನ್ ಮಾಡಿ ಪ್ಲಾನ್ ಹಾಕೊಂಡು ಮಾಡಿದ್ವಿ. ಮಾರ್ಕೆಟ್ ನಲ್ಲಿ ಸ್ಟ್ರಾಂಗಲ್ ಎಕ್ಸಿಕ್ಯೂಷನ್ ಮಾಡಿದ್ವಿ ಅಂಡ್ ಸ್ಟ್ರಾಡಲ್ ಎಕ್ಸಿಕ್ಯೂಷನ್ ಮಾಡಿದ್ವಿ. ಅಂಡ್ ನೀಟ್ ಆಗಿ ಒಂದು ಪರ್ಸೆಂಟೇಜ್ ನಲ್ಲಿ ಒಂದು 3 to 4% ನಲ್ಲಿ ಇನ್ಕಮ್ ಮಾಡ್ಕೊಂಡ್ವಿ ಇದ್ರೊಳಗಡೆ. ಓಕೆ, ಎನಿವೇ ಆಪ್ಷನ್ ಚೈನ್ ನ ಲೈವ್ ಅಲ್ಲಿ ಓದ್ಲಿಕ್ಕೆ ಬರಲ್ಲ ಅಂದ್ರೆ don't worry sir, ಅದ್ರಿಗೂ ಕೂಡ Playlist ಆಲ್ರೆಡಿ ಕ್ರಿಯೇಟ್ ಮಾಡೋದಿದೆ, ಅದಕ್ಕೆ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆನ್ನಾಗಿ ಓದ್ಕೊಳ್ತೀರಿ. ಓಕೆ, ಅಂಡ್ ಟೆಲಿಗ್ರಾಮ್ ಲಿಂಕ್ ಕೂಡ ಕೆಳಗಡೆ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ, ಚೆನ್ನಾಗಿ ಜಾಯ್ನ್ ಆಗ್ಬೋದು. Because daily update ಸಿಗ್ಬೇಕಂದ್ರೆ ಅದನ್ನ ಜಾಯ್ನ್ ಆಗ್ಬೇಕಾಗ್ತದೆ. So what about bank Nifty? Bank Nifty ನಲ್ಲಿ ಡಿಸ್ಕಷನ್ ಮಾಡಿದ್ವಿ. Come back here, bank Nifty. So bank Nifty discussion ಮಾಡೋದು ಸಿಂಪಲ್. ಓಕೆ, ಏನಪ್ಪಾ ಅಂದ್ರೆ ಮಾರ್ಕೆಟ್ ನಿನ್ನೆ ಹೈ ಅಥವಾ 51,000 ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ತಗೋತೀವಿ ಅಂತೇಳಿ. ಸೊ ಅದು ಮಾರ್ಕೆಟ್ ಮೊಮೆಂಟಮ್ ಆಗ್ಲೇ ಇಲ್ಲ. ಅಂಡ್ the end ಮತ್ತೊಂದೇ ಡಿಸ್ಕಷನ್ ಮಾಡಿದ್ವಿ, 50,800 ಮೇಲ್ಗಡೆ ನಿಂತ್ಕೊಳ್ಳುವ ಸಾಕ್ಷಿ ಹೈಯೆಸ್ಟ್ ಪಾಸಿಬಿಲಿಟಿ ಅಂತ ಡಿಸ್ಕಷನ್ ಮಾಡಿದ್ವಿ. ಅದು ಕೂಡ ನೀಟಾಗಿ ವರ್ಕ್ ಆಗಿದೆ. ಸಿ this one, 50,800 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡಿದ್ದಾನ. Yes, it's earlier the day. So market ನಿಂತ್ಕೊಂಡ, but momentum ಬಹಳ ಕಡಿಮೆ ಇತ್ತು and that was not easy at all. ಅಂದ್ರೆ ಬಹಳ ಮೊಮೆಂಟಮ್ ಕೂಡ ಸಿಗ್ತಾ ಇರಲಿಲ್ಲ. And one more point to add here. So India VIX ನ ನಿಮ್ಗೆ ಹೇಳ್ತಿದ್ದೀನಿ, 2.48% ಕಡಿಮೆ ಆಗಿದೆ. ಅಂದ್ರೆ ಇಂಡಿಯಾ ವಿಕ್ಸ್ ಕಡಿಮೆ ಆದ್ರೆ ಆಬ್ವಿಯಸ್ಲಿ ನಿಮ್ಗೆ ಎಂತ ಗೊತ್ತಾಗಬೇಕು, ಆಪ್ಷನ್ಸ್ ಪ್ರೀಮಿಯಂ ಏರುವುದಿಲ್ಲ, ನಂಬರ್ 1. ಸೊ ಈಗ ನಿಮಗೆ ಒಂದು ಬ್ಯಾಕ್ ಟೆಸ್ಟ್ ವರ್ಕ್ ಬಗ್ಗೆ ಹೇಳ್ತೀನಿ. In case if you do it. ಪ್ರತಿ ಗುರುವಾರದಿಂದ ಶುಕ್ರವಾರದೊಳಗೆ ಯೂಶಲಿ ಇಂಡಿಯಾ ವಿಕ್ಸ್ ಫಾಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮೋಸ್ಟ್ ಆಫ್ ಟೈಮ್ ನೀವು ಶುಕ್ರವಾರದನ ಯಾಕೆ ಲಾಸ್ ಆಗ್ತೀರಿ ಆಪ್ಷನ್ಸ್ ಒಳಗೆ? Simple is one here only, India VIX fall ಆಗುತ್ತೆ. ನೀವೇನ್ ಮಾಡ್ತೀರಿ, ನಿಮ್ ಡೈರೆಕ್ಷನ್ ಕರೆಕ್ಟ್ ಇರುತ್ತೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ತದೆ ಅಂತ ತಗೊಳ್ತೀರಿ, ಬಟ್ ಇಂಡಿಯಾ ವಿಕ್ಸ್ ಫಾಲ್ ಆಗ್ತಾ ಇರ್ತದೆ, ಪ್ರೀಮಿಯಂ ಏಳುವುದಿಲ್ಲ. ಇವನ್ ಸೆಲ್ಲಿಂಗ್ ಮಾಡಿದ್ರು ಕೂಡ ಟೈಮ್ ಇರೋದ್ರಿಂದ ಅದು ಕೂಡ ಬೀಳ್ತಾ ಇರೋದಿಲ್ಲ. ಸೊ ಆಬ್ವಿಯಸ್ಲಿ ಆಪ್ಷನ್ಸ್ ಟ್ರೇಡಿಂಗ್ ಮಾಡೋದು ಶುಕ್ರವಾರ ಸ್ವಲ್ಪ ಡಿಫಿಕಲ್ಟಿ ಆಗಿರ್ತದೆ. Be careful for tomorrow trade. So ನಿಫ್ಟಿನಲ್ಲಿ ನೋಡ್ಕೋಣ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ. First of all, first day angle ಇಂದ ಸ್ವಿಚ್ ಮಾಡಿದ್ರೆ, ಸೊ ಯಾ ಮಾರ್ಕೆಟ್ ಏನಾಗಿದೆ, ಸ್ವಲ್ಪ ಸೈ ಆಫ್ ರಿಲೀಫ್ ತಗೋತಾ ಇದೆ. ಅಂಡ್ ಟೈಮ್ ಹೈ ಇರೋದು 25,000 ಇದೆ, ಒಂದು 200 ಪಾಯಿಂಟ್ ಅಷ್ಟೇ. Okay, market can travel any time. Okay, ನಾಳೆನೂ ಹೋಗ್ಬೋದು ಅಥವಾ ಸೋಮವಾರದವರೆಗೂ ಕೂಡ ಈ ಟ್ರಾವೆಲಿಂಗ್ ಮಾಡಬಹುದು ಅನ್ನೋ ಸೂಚನೆ ಇದೆ. ಸೊ ಈಗ ನಾನು ಮೂವಿಂಗ್ ಎವರೇಜ್ ಹಾಕೊಂಡ್ರೆ ಸೊ ಬಹಳ ದೂರ ಇದೆ, ಏನ್ ಪ್ರಾಬ್ಲಮ್ ಇಲ್ಲ. So switch to 1 hour. Okay, 1 hour switch ಮಾಡ್ತೀನಿ, ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ತೀನಿ. That is how you can draw here. So rectangle draw ಮಾಡಿದ್ರೆ ಸರ್ 24,850 ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಅದನ್ನ ಬ್ರೀಚ್ ಕೂಡ ಮಾಡ್ಲಿಲ್ಲ, ಅಲ್ಲೇ ಹೋಲ್ಡ್ ಮಾಡಿದಾನೆ. ಓಕೆ, ಹೈ ರೆಡ್ ಕ್ಯಾಂಡಲ್ ಆಗಿ ಸೈಡ್ ವೇ ಪ್ರೊಜೆಕ್ಷನ್ ಮಾಡಿದೆ, because expire ಇದೆ, ನೋ ಪ್ರಾಬ್ಲಮ್.
ಸೊ ಇದನ್ನ ನಾಳೆ ಕೂಡ ಮಾರ್ಕೆಟ್ ನ ಅಬ್ಸರ್ವ್ ಮಾಡೋಣ. ಇನ್ ಕೇಸ್ ಇದರ ಮೇಲೆಗಡೆ ದಾಟಿದ್ರೆ we are travelling for 25,000, ready for 150 points in case market 24,850 ಮೇಲೆಗಡೆ ನಿಂತ್ಕೊಂಡ್ರೆ. ಸೊ ಇದನ್ನ ಥಿಂಕ್ ಮಾಡಿದ್ವಿ. ಕಮ್ ಬ್ಯಾಕ್ ಟು 30 ಮಿನಿಟ್ಸ್, ಸ್ವಲ್ಪ ಕಡಿಮೆ ಟೈಮ್ ಫ್ರೇಮ್ ಬಂದು ಸಪೋರ್ಟ್ ಎಲ್ಲಿ ಆಗಿದೆ? 24,700 ಚಿಲ್ಲರೆ. ಸೊ 24,800 ಮಾರ್ಕೆಟ್ ನ ಹೋಲ್ಡ್ ಮಾಡಿದ. Okay, 24,800 and 24,000, this one earlier level, that is 24,730 level ಕೂಡ ಒಂದು ಮೇಜರ್ ಸಪೋರ್ಟ್ ಝೋನ್ ಇದೆ. ಸೊ ಈ ರೀತಿ ನಾವೇನ್ ಮಾಡ್ತೀವಿ, ಮಾರ್ಕ್ ಮಾಡ್ಕೊಂಡ್ವಿ. ಸೊ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಗಳು ಈಗ ಸಪೋರ್ಟ್ ಆಗಿ ಟರ್ನ್ ಆಗಿದೆ. ಸೊ ಈಗ ಮತ್ತೆ ಇದು ಸಪೋರ್ಟ್ ಆಗಿದೆ 24,800, 24,850 ಮೇಜರ್ ರೆಸಿಸ್ಟೆನ್ಸ್ ಇದೆ. ಇದನ್ನ ದಾಟಿದ್ರೆ ಈಸಿ ಟ್ರೇಡ್ ಸಿಗುತ್ತೆ, ನೀವು ಬಹಳ ಈಸಿ ಸಿಗುತ್ತೆ. ಒಂದು ತಿಳ್ಕೊಳ್ಳಿ sir, respect the market with higher low. Higher low ಆದರೆ ಮಾತ್ರ ತಗೊಳ್ತೀನಿ ಒಂದು ರೂಲ್ಸ್ ಫಾಲೋ ಮಾಡ್ಕೊಂಡ್ರೆ damn sure you making money. Okay, so opening ನೋಡ್ಕೊಳ್ಳೋಣ ಎಲ್ಲೆಲ್ಲಿ ಓಪನ್ ಆಗುತ್ತೆ ಮಾರ್ಕೆಟ್. ಇನ್ ಕೇಸ್ ಏನಾದ್ರೂ ಝೋನ್ ಒಳಗಡೆ, ಈ ಝೋನ್ ಒಳಗಡೆ ಓಪನ್ ಆದ್ರೆ ನಿಮ್ಮ ಕೆಲಸ ಆಲ್ಮೋಸ್ಟ್ ನಿಲ್ ಆಗುತ್ತೆ. ಬಟ್ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ, because market ಒಂದು ಸಪೋರ್ಟ್ ಪ್ಲೇ ಆಗಿದೆ, that is 24,800, and ಮೇಲೆಗಡೆ ರೆಸಿಸ್ಟೆನ್ಸ್ ಪ್ಲೇ ಆಗಿದೆ 24,850. ಸೊ ಹತ್ರ ಹತ್ರ ಒಂದು 10-5 ಪಾಯಿಂಟ್ ಸ್ಟಾಕ್ ಕ್ಯಾಲ್ಪ್ ಹೊಡೆಯೋದ್ರೊಳಗಿನ ಅರ್ಧ ಲಾಸ್ ಮಾಡ್ಕೊಂಡ್ ಬಿಡ್ತೀರಿ, because market in the range only. So in case 24,800 ನ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಬ್ರೇಕ್ ಡೌನ್ ಮಾಡಿದ್ದ ನಿಜ ಆಗಿದೆ. ಸೊ ನೀವು ಅವಾಗ ಏನ್ ಮಾಡ್ತೀರಿ, wait and watch, that is lower high compulsory creation ಆಗ್ಬೇಕು. ಆಮೇಲೆ ಟಾರ್ಗೆಟ್ ಮಾಡ್ತೀರಿ 24,730 ಲೆವೆಲ್. ಹಾರ್ಡ್ಲಿ ಒಂದ್ 70-80 ಪಾಯಿಂಟ್ಸ್ ನೀವು ಇಲ್ಲಿ ಗೇನ್ ಮಾಡಬಹುದು with small stop loss here. Okay, ಇದು ಲೋವರ್ ಹೈ ಅಂತ ಕನ್ಫರ್ಮ್ ಮಾಡ್ತಿದ್ದೀನಿ. ಯಾವ್ದೇ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಚೆನ್ನಾಗಿರೋ ಟ್ರೇಡ್ ಸೆಟಪ್ ಸಿಗ್ತದೆ. So in case market high ಅಥವಾ 24,800 ಹತ್ರ ಅಂದ್ರೆ ಓಪನ್ ಆಗಿ ಇದು ಬ್ರೇಕ್ಔಟ್ ಕೂಡ ಮಾಡ್ತಿದ್ದಾರೆ, then yes sir, then easy trade. Higher stop loss ಇಟ್ಕೋತ್ರಿ, this is stop loss ಇಟ್ಕೋತ್ರಿ, high break ಆಗುವ ಟ್ರೇಡ್ ತಗೋರಿ. ಆಮೇಲೆ ಮಾರ್ಕೆಟ್ ನ 24,950 to 25,000 ವರೆಗೂ ಟಾರ್ಗೆಟ್ ಮಾಡ್ತೀರಿ. So situation number double type. So ಏನ್ ಮಾಡೋಣ, ಗ್ಯಾಪ್ ಅಪ್. ಸೊ ಹತ್ರ ಹತ್ರ ಒಂದು 70 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡಿ. 24,880 ಹತ್ರ ಮಾರ್ಕೆಟ್ ಓಪನ್ ಆಗಿದೆ. ಓಕೆ ಸರ್, ನಮ್ಗೆ ಬೇಕಾಗಿದ್ದು ಈ ರೆಸಿಸ್ಟೆನ್ಸ್ ಮೇಲೆ ನಿಂತ್ಕೊಂಡಿದೆ, ಫೈನ್, ವೆರಿ ಗುಡ್. ನಮಗ್ ಬೇಕಾಗಿದ್ದು ಸ್ಟ್ರಕ್ಚರ್. ಸೊ ಯಾವಾಗಲೂ ಸರ್ ಸ್ಟ್ರಕ್ಚರ್ಗಳು ಮನುಷ್ಯನ ಬಿಹೇವಿಯರ್ ಹೇಳ್ಕೊಡುತ್ತೆ. ಸೊ ಹೈಯರ್ ಲೋ ಸ್ಟ್ರಕ್ಚರ್ ಆಗ್ತದೆ, ಜನ ಬೈ ಮಾಡ್ಲಿಕ್ಕೆ ರೆಡಿ ಇದಾರೆ ಅಂತ ಅರ್ಥ ಆಗುತ್ತೆ, then you can buy it here. So ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ, ಅರೌಂಡ್ 24,925, 24,900 ಓಪನ್ ಆಗಿದೆ. So middle in the row, because market early resistance face ಮಾಡ್ತಾ ಇತ್ತು, ಅದನ್ನ ಡೈರೆಕ್ಟ್ ಆಗಿ ಜಂಪ್ ಮಾಡಿದೆ ಅಂಡ್ ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇನ್ the middle ಅಲ್ಲಿ ಇದೆ. ಸೊ ಏನ್ ಮಾಡೋಣ, ಇನ್ ಕೇಸ್ ಈ ಬೌಂಡ್ರಿ ಸಿಗುತ್ತಾ ಮಾರ್ಕೆಟ್ ಅನ್ನೋದು ಒಂದು ಅಬ್ಸರ್ವೇಷನ್ ಮಾಡೋಣ. ಇಲ್ಲ ಈ ರೀತಿ ಓಪನ್ ಆದ ಕೂಡಲೇ ಮಾರ್ಕೆಟ್ ಏನ್ ಮಾಡುತ್ತೆ, ಇದನ್ನ ಆಲ್ಮೋಸ್ಟ್ ರೆಡ್ ಕ್ಯಾಂಡಲ್ ಮಾಡುತ್ತೆ. ಸೊ ರೆಡ್ ಕ್ಯಾಂಡಲ್ ಮಾಡ್ಬಿಟ್ಟು ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಿ ಇಲ್ಲಿವರೆಗೂ ಬರುತ್ತೆ, that is 24,850. So earlier level resistance ನಾವು ಟರ್ನಿಂಗ್ ಲುಕ್ ಲೈಕ್ ಸಪೋರ್ಟ್ ತರ ವರ್ಕ್ ಆಗುತ್ತೆ. ಸಪೋರ್ಟ್ ತರ ವರ್ಕ್ ಆಗಿದ್ರೆ ಮಾರ್ಕೆಟ್ ನಲ್ಲಿ ಇಲ್ಲಿಂದ ಬಾಯಿಂಗ್ ಮಾಡ್ಲಿಕ್ಕೆ ಶುರು ಮಾಡಬಹುದು. ಇಲ್ಲ ಬಾಯಿಂಗ್ ಪ್ಯಾಟರ್ನ್ ಸಿಕ್ಕರೆ, ಇಲ್ಲ ಮಾರ್ಕೆಟ್ ಏನಾಗುತ್ತೆ 24,850 ಲೆವೆಲ್ ನಲ್ಲಿ ಟೈಮ್ ಪಾಸ್ ಮಾಡ್ತಾ ಇದೆ, ಇದನ್ನ ಬ್ರೀಚ್ ಮಾಡ್ತಾ ಇದ್ರೆ ಹ್ಯೂಜ್ ಫಾಲ್ ಸಿಗೋ ಚಾನ್ಸ್ ಇದೆ. Because This support will break. In case market huge gap up ಆಗ್ಬಿಟ್ಟು ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ 24,700 ಅಥವಾ 24,725 ವರೆಗೂ ಆರಾಮಾಗಿ ಬರ್ತೀರಿ ಅಂತ ಗೊತ್ತಾಗ್ತದೆ. ಓಕೆ, ಸೊ ಇಲ್ಲ ಗ್ಯಾಪ್ ಅಪ್ಸ್ ಆಂಗಲ್ ಅಲ್ಲಿ ಮಾರ್ಕೆಟ್ ಓಪನ್ ಇಲ್ಲ, ಮಾರ್ಕೆಟ್ ಓಪನ್ ಆಗಿದ್ದು ಗ್ಯಾಪ್ ಡೌನ್ ಲೆವೆಲ್ ನಲ್ಲಿ. ಸೊ ಇನ್ ಕೇಸ್ 24,775, 24,750 ಈ ರೀತಿ ಒಂದು ಸ್ಮಾಲ್ ಒಂದು 30-40 ಪಾಯಿಂಟ್ ಗ್ಯಾಪ್ ಡೌನ್ ಆದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಏನ್ ಮಾಡುತ್ತೆ, ರೀಕ್ಲೇಮ್ ಮಾಡುತ್ತೆ ಈ ಝೋನ್ ಅನ್ನ. ಸೊ ರೀಕ್ಲೇಮ್ ಮಾಡ್ಬಿಟ್ಟು ಮಾರ್ಕೆಟ್ ಇನ್ನ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಮಾಡ್ತಾ 24,850 ಹೋಗಿ time pass of the day ಆಗಬಹುದು. ಓಕೆ, ಇಲ್ಲ ಇದನ್ನ ಬ್ರೇಕ್ ಆದ್ರೆ then only a trade here. So second level of gap down ಒಳಗಡೆ ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ವರೆಗೂ ಅರೌಂಡ್ 24,750 ಹತ್ರ ಹತ್ರ ಆಗಿದೆ, 60-70 ಪಾಯಿಂಟ್ಸ್ ಗ್ಯಾಪ್ ಡೌನ್ ಆಗಿದೆ. So 24,730 is a value area. ಇಲ್ಲಿಂದ ಬೈಯಿಂಗ್ ಅಪರ್ಚುನಿಟಿ ಸಿಗುತ್ತಾ ಅಂತ ಅಬ್ಸರ್ವ್ ಮಾಡ್ತೀರಿ. ಎಸ್, ಇನ್ ಕೇಸ್ ಏನಾದ್ರು ಬುಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, yes, you can take a trade here. ಅಥವಾ ನಿಮ್ಗೆ ಏನಾದ್ರು ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ತಾ ಇದೆ, so let's take a trade ಅನ್ನುವಂತ ಪ್ಲಾನ್ ಇಲ್ಲಿ ಹಾಕಬಹುದು. That is value 24,730 area, 24,800 area, 24,850 areas are very important. ಇದನ್ನ ಬ್ರೀಚ್ ಆದ್ರೆ market could be a huge momentum, that is 24,650 to 24,600 level. ಇದಾಗೋ ಸೂಚನೆ ಸ್ವಲ್ಪ ಕಡಿಮೆ ಇದೆ, but we can trade on the boundary by looking at the support and resistance ನಾವು. ಓಕೆ, ಇದರದ್ದು ಎಕ್ಸ್ಪೈರಿ ಇವತ್ತೇ ಆಗಿದೆ, ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ. Let us go to the bank Nifty. So bank ನಲ್ಲಿ ಸ್ಟಡಿ ಮಾಡೋಣ ಯಾವ ರೀತಿ ನೀವು ಟ್ರೇಡ್ ಮಾಡ್ತೀರಿ ಅಂತ. ಯೂಶಲಿ BANK NIFTY ಏನಾಗ್ತಾ ಇದೆ, ರೇಂಜ್ ಗಳಿಂದ ಹೊರಗಡೆ ಬಂದಿದೆ, ಬಟ್ ಇಲ್ಲಿ ಸ್ವಲ್ಪ ಹೋಲ್ಡ್ ಆಗ್ತಾ ಇದೆ. ಮಾರ್ಕೆಟ್ ರೀಸನ್ಸ್ ಏನಿರ್ಬೋದು? ಸೊ ಲಾಜಿಕಲಿ ನಾನೇನ್ ಮಾಡ್ತೀನಿ, ಒಂದು ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡ್ತೀನಿ. See this one. Okay, ಇದು ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಡ್ರಾ ಮಾಡಬಹುದು. ಎಸ್, it's common ಆಗಿ ಒಂದು ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಇದೆ. Okay, fine then. So ಒಂದು ಆಂಗಲ್ ಅಲ್ಲಿ ಮೇಲ್ಗಡೆ ರೆಸಿಸ್ಟೆನ್ಸ್ ಎಲ್ಲಿದೆ? ಎಸ್, ನಾನು ಇದನ್ನ ಡ್ರಾ ಏನ್ ಮಾಡ್ತೀನಿ, ರೆಸಿಸ್ಟೆನ್ಸ್ ಡ್ರಾ ಮಾಡ್ತೀನಿ. ಯಾವ್ದಪ್ಪ? ಅರ್ಲಿಯರ್ ಲೆವೆಲ್ ಮಾರ್ಕೆಟ್ ಇಂದ ಹೋಲ್ಡ್ ಮಾಡ್ತಾ ಇರೋ ಲೆವೆಲ್. ಸೊ ಎರಡೂನ ಕೂಡಿಸಿದ್ರೆ 51,300 ಹತ್ರ ಹತ್ರ ಮೇಜರ್ ರೆಸಿಸ್ಟೆನ್ಸ್ ಇದೆ. ಓಕೆ, ಅಂಡ್ ಇದ್ರ ಜೊತೆಗೆ ನಾವು ಅಬ್ಸರ್ವೇಷನ್ ಏನ್ ಮಾಡಬಹುದು ಅಂದ್ರೆ, ಲಾಜಿಕಲಿ ಥಿಂಕ್ ಮಾಡಿದ್ರು, see this one, market in case flat ಆಗಿ ಓಪನ್ ಆದ 51,000 ಹತ್ರ ಹತ್ರ 50,900 ಆಸ್ಪಾಸ್ ಇವೆಲ್ಲಗಳು ಓಪನ್ ಆದ್ರೂ ಕೂಡ ಮಾರ್ಕೆಟ್ ಮೇಲ್ಗಡೆ ಹೋಗ್ತದೆ ಅನ್ನಕ್ಕೆ ಕಾರಣ ಪ್ರಾಬ್ಲಮ್ ಏನಿದೆ? See, this is earlier resistance will make you lot of trouble here. So trouble ಆಗೋದ್ರಿಂದ ಮಾರ್ಕೆಟ್ ಇಲ್ಲಿಂದ ಬೈ ಮಾಡ್ತೀರ ಅಂದ್ರೆ ಸ್ವಲ್ಪ ಲಾಜಿಕಲಿ ಕಷ್ಟ ಆಗುತ್ತೆ. ಸೊ ಆಪ್ಷನ್ ಬೈಯಿಂಗ್ ಇಂಥದ್ರೊಳಗೆ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ sir, then you think that ಶುಕ್ರವಾರ ಕೂಡ ಇಂಡಿಯಾ ವಿಕ್ಸ್ ಫಾಲ್ ಆಗ್ತಿರ್ತದ, ಸೊ ದುಡ್ಡು ಆಗ್ತಾ ಇರಲ್ಲ ಅಂತ ಮಾರ್ಕೆಟ್ ಕಂಪ್ಲೇಂಟ್ ಆಗ್ತೀರಿ. ಸಿ this one, selling ಆಗ್ತಾ ಇದೆ, ರೆಸಿಸ್ಟೆನ್ಸ್ ಇದೆ, ಈ ರೀತಿ ಕಂಜೆಷನ್ ಏರಿಯಾ ಇದೆ. ನಮಗ್ ಬೇಕಾಗಿರೋದು ಫ್ರೀ ವೇ. ಫ್ರೀ ವೇ ಅಂದ್ರೆ ಯಾವುದೇ ಅಡೆತಡೆ ಇರಬಾರದು. ಅಡೆತಡೆ ಇಲ್ಲ ಅಂದ್ರೆ ಯಾವ್ದಪ್ಪ? 51,300 ಲೆವೆಲ್. ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡದೆ, ಹೈಯರ್ ಗ್ಯಾಪ್ ಅಪ್ ಓಪನ್ ಮಾಡದೆ ಟ್ರೇಡ್ ಆಗ್ತಾ ಇದೆ. Yes sir, you can trade for 51,800 ವರೆಗೂ ಟಾರ್ಗೆಟ್ ಮಾಡ್ತೀವಿ. That is 1 point. 51,250 ಅಥವಾ 51,300 ಮೇಲೆಗಡೆ ಹೋದ್ರೆ ಈಸಿ ಟ್ರೇಡ್ ಇದೆ.
But in case market ಈ ಝೋನ್ ಒಳಗೆ ಓಪನ್ ಆಗಿದೆ, ಈ ಝೋನ್ ಒಳಗೆ ಓಪನ್ ಆಗ್ತಾ ಇದೆ, ಟ್ರೇಡ್ ಆಗ್ತಾ ಇದೆ, ಟೋಟಲಿ 51,200 ಇಂದ 51,000 ಒಳಗಡೆ ಅಥವಾ 50,800 ಅಂತ ಅಂದ್ರೂ ಕೂಡ ಅಡ್ಡಿ ಇಲ್ಲ, because earlier level resistance ನಾವು ಟರ್ನ್ ಲೈಕ್ ಅ ಸಪೋರ್ಟ್ ನಾವು. ಸೊ 50,800 ನ ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿ ಡ್ರಾ ಮಾಡೋಣ. That is how you can draw here. So this is 50,800 is a major level of support. So logically think ಮಾಡಿದ್ರು ಇನ್ ಕೇಸ್ ಮಾರ್ಕೆಟ್ 50,800 ಹತ್ರ ಸಿಗ್ತಾ ಇದೆ, so it's a buying opportunity to take a high level, because market ಏನ್ ಮಾಡ್ತಾ ಇದೆ? Yes, rally base, rally base and rally base, ಈ ರೀತಿನೇ ಹೋಗ್ತದೆ ಮಾರ್ಕೆಟ್. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ಇಲ್ಲಿ ಈ ಜಾಗದಲ್ಲಿ ಸಿಗ್ತಾ ಅಂದ್ರೆ ಬೈ ಮಾಡ್ತೀರಿ, that is 50,800. By mistake market 50,800 ನ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಕೂಡ ಕ್ರಿಯೇಟ್ ಆಗಿದೆ ನಿಜ ಆದ್ರೆ, yes sir, we are ready for target about 50,400 once again here. So earlier level ಮೊನ್ನೆ ಕೂಡ ಈ ರೀತಿ ಆಗಿತ್ತು, ಇವತ್ತು ನಾಳೆ ಅಥವಾ ಯಾವ ರೀತಿ ಆಗಬಾರ್ದು ಅನ್ನೋದು ನೀವು ವಿಚಾರ ಮಾಡಬಹುದು ಇಲ್ಲಿ. So this is how you can plan here. Okay, ಕೆಲವೊಮ್ಮೆ ಗ್ಯಾಪ್ ಅಪ್ ಆಗಿದೆ ಸರ್, 51,200 ಹತ್ರನೇ ಓಪನ್ ಆಗಿದೆ. ಓಪನ್ ಆದ ಕೂಡಲೇ ಮಾರ್ಕೆಟ್ ಏನಾಗುತ್ತೆ? ರೆಡ್ ಕ್ಯಾಂಡಲ್ ಓಪನ್ ಆಗ್ತಾ ಆಗ್ತಾ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ಬೋದು, ಒಂದು ನಂಬರ್ ಒನ್. ಇಲ್ಲ 51,200 ಹತ್ರನೇ ಟೈಮ್ ಪಾಸ್ ಆಗ್ತಾ ಆಗ್ತಾ ಫುಲ್ ಡೇ ಟೈಮ್ ಪಾಸ್ ಮಾಡ್ಬೋದು. ನಮ್ಮ ಕೆಲಸ ಏನು? 51,250 ಮೇಲೆ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ತಗೋತೀರಿ. ನೀವೇನ್ ಮಾಡ್ತೀರಿ ಯೂಶಲಿ ಮೋಸ್ಟ್ ಆಫ್ ಜನ, ಓಕೆ, ಬ್ರೇಕ್ಔಟ್ ಆದ ಕೂಡಲೇ ಒಂದು ಕ್ಯಾಂಡಲ್ ಏನು ಕ್ಲೋಸ್ ಆಗಿರೋದಿಲ್ಲ, ಎಂಟ್ರಿ ಆಗ್ತೀರಿ, ಆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಉಲ್ಟಾ ರಿವರ್ಸ್ ಹೊಡಿತಾನೆ. ಸೊ ಇದ್ರೊಳಗೆ ಜಾಸ್ತಿ ಜನ ಸಿಕ್ಕೊಂಡ್ಬಿಡ್ತೀರಿ. ಸೊ ಯೂಶಲಿ ನಿಮ್ ವೀಕ್ನೆಸ್ ಏನಪ್ಪಾ ಅಂದ್ರೆ ರೆಸಿಸ್ಟೆನ್ಸ್ ಬ್ರೇಕ್ ಆದ್ಮೇಲೆ ಕ್ಯಾಂಡಲ್ ಕ್ಲೋಸ್ ಆಗೋಕ್ಕಿಂತ ಮುಂಚೆ ಎಂಟ್ರಿ ಆಗ್ತೀರಾ. That is the biggest blunder you make in the market, because ಇದನ್ನ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇದೆ. ಜಾಸ್ತಿ ಜನ ಫಿಶ್ ಅಥವಾ ಫಿಶ್ ಆಗ್ಲಿ ಅಥವಾ ದೊಡ್ಡ ತಿಮಿಂಗಿಲಗಳು ಇದನ್ನ ತಿಂದೋಗ್ಲಿ ಅನ್ನುವಂಥ ಫಿಶ್ ನೆಟ್ ಆಕ್ಟಿವಿಟಿ ನಡೀತಾ ಇರುತ್ತೆ. Be careful here. Market ನಮ್ಗೆ ಏನಾದ್ರೂ ರೆಸಿಸ್ಟೆನ್ಸ್ ಬ್ರೇಕ್ ಆಗ್ತಾ ಇದ್ರೆ must be higher low created. Okay, number one. ಇಲ್ಲ ಮಾರ್ಕೆಟ್ ಏನಾಗುತ್ತೆ ಸರ್, ಬ್ರೇಕ್ಔಟ್ ಆದ್ಬಿಟ್ಟು ಟೈಮ್ ಪಾಸ್ ಆಗ್ತಿದ್ದಾನೆ, ಸೊ ಆವಾಗ ಹೈ ಕ್ರಿಯೇಟ್ ಆಗ್ತಿದೆ, then you can take a trade. Okay, ಇಲ್ಲ ಮಾರ್ಕೆಟ್ ಸರ್, ಇಲ್ಲ ಒಂದ್ ಕಂಟಿನ್ಯೂಸ್ಲಿ ಹಿಂಗ ಈ ರೀತಿ ಹೋದ್ರೆ ಏನ್ ಮಾಡೋಣ ಸರ್ ಅಂತ ಅನ್ನೋ ಒಂದು ಆಂಗಲ್ ಇರುತ್ತೆ. So in that point of view suggestion is simple. So high break ಆದ್ರೆ ಟ್ರೇಡ್ ತಗೊಳ್ಳುವಾಗ 100 ಕ್ವಾಂಟಿಟಿ ತಗೊಳ್ಳುವ ಜನ 10 ಕ್ವಾಂಟಿಟಿಗೆ ಬರ್ತಾರೆ, ಅಂದ್ರೆ ಪರ್ಸೆಂಟೇಜ್ ಅಲ್ಲಿ ಲೆಕ್ಕ ಮಾಡ್ತಿದ್ವಿ ನಾವು. ಸೊ ಈ ರೀತಿ ಪ್ಲಾನ್ ಹಾಕ್ಬೋದು. ಓಕೆ, because price action ಒಳಗಡೆ ಮಾರ್ಕೆಟ್ ನಲ್ಲಿ ಏನಾಗ್ಬೋದು, ಸೊ ಗ್ಯಾಪ್ ಅಪ್ ಆಂಗಲ್ ಅಂತೂ ಥಿಂಕ್ ಮಾಡಿದ್ವಿ 51,300 ಅಥವಾ 51,250 is a major level to go high. ಅಥವಾ ಇನ್ ಕೇಸ್ ಮಾರ್ಕೆಟ್ 50,800 ಬ್ರೇಕ್ ಆದ್ರೆ ಮಾರ್ಕೆಟ್ ನಲ್ಲಿ ಸ್ಲೋಲಿ ನೆಗೆಟಿವಿಟಿ ಆಗ್ಬೋದು 50,400. In case by mistake huge gap down ಆದ್ರಿಂದ ತಿಳ್ಕೊಳ್ಳಿ 50,600 ಹತ್ರ ಹತ್ರ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಈ ಝೋನ್, that is 50,400 earlier level ಅಥವಾ ಈ ಝೋನ್ ಗೆ ಬರ್ಲಿಕ್ಕೆ ಕಾಯ್ತೀರಿ. ಸೊ ಇಲ್ಲಿ ಈ ಝೋನ್ ಅಲ್ಲಿ ಸಿಕ್ಕರೆ ಬೈಯಿಂಗ್ ಅಪರ್ಚುನಿಟಿ ನೋಡ್ತೀರಿ, ಈ ಝೋನ್ ಸಿಕ್ಕರೆ ಸೆಲ್ಲಿಂಗ್ ಅಪರ್ಚುನಿಟಿ ನೋಡ್ತೀರಿ, ಇದನ್ನ ಹೋಲ್ಡ್ ಮಾಡಿದ್ರೆ ಬೈಯಿಂಗ್ ಅಪರ್ಚುನಿಟಿ ನೋಡ್ತೀರಿ, ಈ ರೀತಿ ಮಾಡ್ತೀರಿ, ಲೆವೆಲ್ ಟ್ರೇಡ್ ಮಾಡ್ತೀರಿ. That is 50,800, 50,400, 51,300. So in case market ಇದು ಯಾವ್ದು ಝೋನ್ ಅಲ್ಲ, ಇದ್ರ ಒಳಗಡೆನೆ ಇದೆಯಪ್ಪ ಅಂದ್ರೆ ಆಬ್ವಿಯಸ್ಲಿ ಸ್ಟ್ರಾಂಗಲ್ಗಳು ಸೂಪರ್ ವರ್ಕ್ ಆಗುತ್ತೆ. Because in case IV decay ಆಗೋದ್ರಿಂದ ಆಪ್ಷನ್ ಪ್ರೀಮಿಯಂ ಡೌನ್ ಆಗುತ್ತೆ, ನೀಟಾಗಿ ವರ್ಕ್ ಆಗ್ತದೆ. So look at the option chain here, because 21st August expiry ಇದೆ, ಸಾರಿ 28 ಆಗಸ್ಟ್ ಎಕ್ಸ್ಪೈರ್ ಇದೆ, ಈ ಮಂತ್ ಎಂಡ್ ಎಕ್ಸ್ಪೈರ್ ಇದೆ, ಸಾರಿ.
ಸೊ ಮಂತ್ ಎಂಡ್ expiry ಇರೋದ್ರಿಂದ 51,000 ಆಂಗಲ್ ಅಲ್ಲಿ 23 ಲಕ್ಷದ ಚಿಲ್ಲರೆ ಅಂಡ್ 50,000 ಕಾಲ್ ನಲ್ಲಿ 27 ಲಕ್ಷ ಚಿಲ್ಲರೆ. ಇವರು ಸ್ಟ್ರಾಡಲ್ ಜನ. ಸೊ ಎರಡು ಕೂಡ ಕೂಡಿದ್ರೆ 650 ಅದು 700 ಚಿಲ್ಲರೆ ಅದು ಬರುತ್ತೆ ಅಂತ ತಿಳ್ಕೊಳ್ರು. ಲಾಜಿಕಲಿ ಮೇಲ್ಗಡೆ ಕೆಳಗಡೆ ಅಷ್ಟು ರೇಂಜ್ ಒಳಗಡೆ ಇದ್ರೆ they can make easy money. ನಾಳೆ ಅಬ್ಸರ್ವೇಷನ್ ಮಾಡ್ತೀವಿ, ಇನ್ ಕೇಸ್ ಇಂಡಿಯಾ ವಿಕ್ಸ್ ಅಥವಾ ಐವಿ ಬೀಳ್ತಾ ಇದ್ರೆ, ಸೊ ಏನು ಅಲ್ಲಾಡದೆ ಇದ್ದಾಗೂ ಕೂಡ ಎರಡು ಕಡೆ ನಿಮಗೆ MTM ಒಳಗಡೆ ನೆಗೆಟಿವಿಟಿ ಕಾಣುತ್ತೆ. See this LTP ಒಳಗಡೆ, ಸೊ MTM ಅಲ್ಲ, LTP ಒಳಗೆ ನೆಗೆಟಿವಿಟಿ ಕಾಣುತ್ತೆ. So that why how the option seller make a money here. So in case ಏನಾದ್ರೂ ಲಾಜಿಕಲಿ ಮಾರ್ಕೆಟ್ ಏನಾದ್ರೂ ನಮಗೆ ಬೇಕಾಗಿರೋ ಲೆವೆಲ್ ಯಾವ್ದಪ್ಪ, 51,200 ಲೆವೆಲ್ ನ 51,250 ಲೆವೆಲ್ ನ ಬ್ರೀಚ್ ಆಗ್ತಾ ಇದಾರೆ, you can travel the target of 51,500, because ನಡಕೆ ಇರೋದು 8 ಲಕ್ಷ, 8 ಲಕ್ಷ, 5 ಲಕ್ಷ, ಅಷ್ಟೇನು ಪ್ರಾಬ್ಲಮ್ ಮಾಡೋದಿಲ್ಲ. 50,800 ಕ್ಯಾರೀಸ್ 10 ಲಕ್ಷ, 10 ಲಕ್ಷ ಇರೋದ್ರಿಂದ ಯೂಶಲಿ ಈ ಜಾಗದಲ್ಲಿ ಸಪೋರ್ಟ್ ಚೆನ್ನಾಗಿದೆ ಅಂತ ಅರ್ಥ. ಇದನ್ನ ಬ್ರೀಚ್ ಆದ್ರೆ ಡೈರೆಕ್ಟ್ ರನ್ ಆಗೋದು 50,500 ಅಂತ ಲಾಜಿಕಲಿ ಅಂಡ್ ಟೆಕ್ನಿಕಲಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದೀವಿ. So let us go to Fin Nifty. ನಾವು ಯಾವ ರೀತಿ ಫಿನ್ ನಿಫ್ಟಿ ಒಳಗೆ ಟ್ರೇಡ್ ಮಾಡ್ತೀವಿ? ಓಕೆ, ಫಿನ್ ನಿಫ್ಟಿ ಒಳಗೆ ನೋಡ್ಕೊಂಡ್ರೆ ಎಸ್, ಮಾರ್ಕೆಟ್ ಏನಾಗಿದೆ, ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿದೆ, ನಿಂತ್ಕೊಂಡಿದೆ ಅಂಡ್ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಇನ್ನೂ ಒಂದು ಕಮೆನ್ಸ್ ಆಗಿ ಕುತ್ಕೊಂಡಿದೆ. That is how you can see this one. So ಇನ್ನೂ ಒಂದು ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಇಲ್ಲೇ ಇದೆ. ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡ್ತಾನ ಅನ್ನೋದು ಕ್ವಶನ್ ಮಾರ್ಕ್ ಇದೆ. That is 22,000, 23,300 level. 23,300 ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ ನಿಜ ಆದ್ರೆ then momentum easy ಇದೆ. That is 23,500 to 600 level. So observation ಮಾಡೋಣ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಾಳೆ ಇದರ ಮೇಲೆ ನಿಂತ್ಕೊಂಡ್ರೆ ನೀವು ಈಸಿ ಟ್ರೇಡ್ ತಗೊಳ್ತೀರಿ. ಅಥವಾ ಆಬ್ವಿಯಸ್ಲಿ ಇದ್ರದ್ದು ಮಂಗಳವಾರ ಎಕ್ಸ್ಪೈರ್ ಇದೆ, ಸೊ 2 ದಿನ ರಜೆ ಇದೆ, ಸ್ಯಾಟರ್ಡೆ ಸಂಡೇ. ಸೊ ಇದನ್ನ ನೀವು ಎನ್ಕ್ಯಾಶ್ ಮಾಡ್ಬೇಕಂದ್ರೆ ನೀವು ಪುಟ್ ಕೂಡ ಸೆಲ್ ಮಾಡ್ಬೋದು ಇದೇ ರೀತಿ ಮೇಲ್ಗಡೆ ಹೋದ್ರೆ. ಇಲ್ಲ, ಮಾರ್ಕೆಟ್ ಹಂಗಿಲ್ಲ ಸರ್, ಯೂಶುವಲಿ ಓಪನ್ ಆಗಿದ್ದೆ ರೇಂಜ್ ಒಳಗಡೆ, that is 23,300 ಇಂದ ಹಿಡಿದು 23,200 ಒಳಗಡೆ ಇದೆ sir, no problem. Okay, in case ಇದ್ರ ಒಳಗಡೆ ಇದ್ರೆ ನಾವು ಸ್ಟ್ರಾಡಲ್ ಮಾಡ್ಕೋತೀವಿ. ಎಸ್, ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಕೆಳಗಡೆ ಡಿಪ್ ಆದ್ರೂ ಕೂಡ 23,200 ಬ್ರೇಕ್ ಡೌನ್ ಆಗಿ ಕೆಳಗಡೆ ಬಿದ್ದರೆ maximum you can expect 23,120 level. ಇಲ್ಲಿ ಲಾಜಿಕಲ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡ್ರು ಕೂಡ ನಿಮಗೆ ಒಂದು ಸಪೋರ್ಟ್ ಸಿಗುತ್ತೆ. Not easy to take a put here. Logically only 23,200 ಹತ್ರ ಸಿಗ್ತಾ ಇದೆ, ಬ್ರೇಕ್ ಡೌನ್ ಆಗ್ತಾ ಇದೆ. ಲಾರ್ಜ್ಲಿ ನೀವು ಟಾರ್ಗೆಟ್ ಮಾಡೋದು 23,120. ಸೊ ಇದರ ಕೆಳಗಡೆ ಹೋಗ್ಬೇಕಪ್ಪ ಅಂದ್ರೆ market has to break below 23,120 ಕೆಳಗಡೆ ಲೋವರ್ ಹೈ ಕ್ರಿಯೇಟ್ ಮಾಡ್ತಾನೆ. Then you can target for 23,000 level ಅಥವಾ 22,900 level. Okay, fine. In case market gap up ಕೂಡ ಕ್ರಿಯೇಟ್ ಆದ್ರೆ ನಮ್ಮ ಇಂಟ್ಯಾಕ್ಟ್ ಇದೆ ನಮ್ಮ trade plan, that is higher low ಆದ್ರೆ ಟ್ರೇಡ್ ತಗೋತೀರಿ for higher target, that is 23,500. In case gap down create ಆಗಿದೆ, 23,120 ಹತ್ರ ಆ ತರ ಓಪನ್ ಆಗಿದೆ. ಸೊ ಆಬ್ವಿಯಸ್ಲಿ ನಮ್ ಸಪೋರ್ಟ್ ಇದೆ, ಟ್ರೆಂಡ್ ಲೈನ್ ಸಪೋರ್ಟ್ ಇದೆ ಅಂಡ್ ಇದು ರಿಜೆಕ್ಷನ್ ಟ್ರೆಂಡ್ ಲೈನ್ ಸಪೋರ್ಟ್ ತರ ವರ್ಕ್ ಮಾಡುತ್ತೆ. ನಾವು ಏನ್ ಮಾಡೋಣ, 23,280 to 23,300 target ಮಾಡೋಣ. ಇಲ್ಲೇ ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಆಗ್ತಾ ಇದೆ, ಸೆಲ್ ಆಫ್ ಸಿಗ್ತಾ ಇದ್ರೆ ಈಸಿ ಇರೋದಿಲ್ಲ, because market buyers ಇದ್ದಾರೆ.
ಸೊ ಸ್ಮಾಲ್ ಸ್ಟಾಪ್ ಲಾಸ್ ಇಟ್ಕೊಂಡು ಟಾರ್ಗೆಟ್ ಮಾಡಿದ್ರು ಕೂಡ it could be easy not ಅಂತ ಅನ್ನೋ ಚಾನ್ಸಸ್ ಇದೆ. ಇಲ್ಲ ಟ್ರೈ ಮಾಡಿದ್ರು ಕೂಡ ನೀವೇನ್ ಮಾಡ್ಬೋದು, ಸ್ಕ್ಯಾಲ್ಪ್ ಆಂಗಲ್ ಅಲ್ಲಿ ಮಾಡಿದ್ರೆ ಓಕೆ ಸರ್ ಅನ್ನೋ ಲೆಕ್ಕದ. So value areas 23,300 above is easy trade, 23,120 is above trade easy. So in case 23,200 break down ಆಗ್ತಾ ಇದ್ರೆ ಈಸಿ. ಸೊ ಎಸ್, ಮಾರ್ಕೆಟ್ ನಲ್ಲಿ ಈ ಲೆವೆಲ್ಗಳು ಸೂಪರ್ ಆಗಿ ವರ್ಕ್ ಆಗೋ ಚಾನ್ಸಸ್ ಇದೆ. Take a trade on the cautiously. So option chain ನೋಡೋಣ ಬ್ರೀಫ್ಲಿ. 27th August expire ಇದೆ. ಸೊ ನಮಗೆ ಬೇಕಾಗಿರೋ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಇದೆ 23,300 ಹತ್ರ ಹತ್ರ ಇದೆ. ಅಲ್ಲಿ 5 ಲಕ್ಷ ಕಾಲ್ ರೈಟರ್ ಇದ್ದಾರೆ. ಅದನ್ನ ದಾಟಿದ್ರೆ ಮಾರ್ಕೆಟ್ ಈಸಿ ರನ್ ಸಿಗುತ್ತೆ 23,400 to 23,500 level. Okay, bottom ಅಲ್ಲಿ 23,200 ಅಲ್ಲಿ ಮೇಜರ್ ಸಪೋರ್ಟ್ ಇದೆ, ಸದ್ಯದ ಮಟ್ಟಿಗೆ ನಿಂತಿರುವ ಏರಿಯಾ. ಇದನ್ನ ಬ್ರೀಚ್ ಆದ್ರೆ we can go till easily till 23,100 level. ಅದನ್ನ ಟೆಕ್ನಿಕಲ್ ಆಂಗಲ್ ಇಂದ ನೋಡಿದೀವಿ, ಓಪನ್ ಆಂಗಲ್ ಇಂದ ಕೂಡ ನೋಡ್ಕೊಂಡಿದೀವಿ. So done and dusted ನಾವು. So last and last, so many peoples ask about Sensex. So Sensex ಅಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? So don't worry sir, Sensex ಕೂಡ ಇವತ್ತೊಂದು ಸ್ವಲ್ಪ ಬ್ರೀಫ್ ಆಗಿ ಡಿಸ್ಕಷನ್ ಮಾಡೋಣ, so that we can have a better picture here. So Sensex ಬರೋಣ, ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಯೂಶಲಿ ಸೆನ್ಸೆಕ್ಸ್ ನಲ್ಲಿ ನಾನು ಅವಾಯ್ಡ್ ಮಾಡಿಸ್ತಿದ್ದ ಕಾರಣ ಕೂಡ ಹೇಳ್ತೀನಿ, and how you cannot trade, how you can trade ಅನ್ನೋದ್ ಬಗ್ಗೆ. So let us go to option chain. Option chain ಬಂದ್ಬಿಟ್ರೆ ನಾನು ಏನ್ ಮಾಡ್ತೀನಿ, bid and ask price difference ಹಾಕಿ ತೋರಿಸ್ತೀನಿ. ಸೊ ಲಾಜಿಕಲಿ ಫಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ 231 ಈ ಕಡೆ 235, 4 ರೂಪಾಯಿ ಡಿಫರೆನ್ಸ್ ಇದೆ. ಓಕೆ, ಸಮೀಪ ಅದಾನೆ ಅರ್ಧ ಮನೆ ಹತ್ರ. 281, 292, ಎಷ್ಟು ಸರ್ ಡಿಫರೆನ್ಸ್ ಇದು? 12 ರೂಪಾಯಿ. Okay, very good sir. Put side ನಲ್ಲಿ ಕಡೆ 195, 188. ಇದು ಸಾಮಾನ್ಯ ಅಂತ ತಿಳ್ಕೊಳ್ಳಿಕ್ ಹೋಗ್ಬೇಡಿ ಸರ್. 7-7 ರೂಪಾಯಿ, 8-8 ರೂಪಾಯಿ ಅಂದ್ರೆ ಯೂಶಲಿ ಲಾಟ್ ಸೈಜ್ ಹೆವಿ ಮಾಡಿದ್ರೆ ಡ್ರಾಡೌನ್ ಹೆವಿ ಆಗುತ್ತೆ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಈ ರೀತಿ ಹ್ಯೂಜ್ ಡಿಫರೆನ್ಸ್ ಇದ್ರೆ. ಸೊ that's why ನಾನು ಇದನ್ನ ಮಾಡ್ತೀನಿ, ಸೆನ್ಸೆಕ್ಸ್ ನ ಕೆಲವೊಮ್ಮೆ ಅವಾಯ್ಡ್ ಮಾಡ್ತೀನಿ ಅಥವಾ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. So let us go Nifty angle ತರಾನೇ ಥಿಂಕ್ ಮಾಡಿದ್ರೆ, see this one, 81,000 plays a very crucial role here. ನಾನೇನ್ ಮಾಡ್ತೀನಿ, ಇದ ಮೂವಿಂಗ್ ಅವರೇಜ್ ಹಾಕಿ ನೋಡ್ತೀನಿ, ಯಾವ್ದು ಸಮೀಪ ಇಲ್ಲ, ನಿಫ್ಟಿ ತರಾನೇ ಚಾರ್ಟ್ ಇರುತ್ತೆ, ಬಹಳ ಡಿಫರೆನ್ಸ್ ಇರೋದಿಲ್ಲ. ಸೊ ಈಗ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆಪ್ಪ? Yes, this one is a major level resistance. ಯಾವುದು? That is to 81,300 level is a going to be major resistance level. Okay, so market ಈಗ ನಿಂತಿರುವ ಜಾಗ 81,000 is a major, 80,900 ಅಂತ ತಿಳ್ಕೊಳ್ಳೋ ಲಾಜಿಕಲ್ ಸಪೋರ್ಟ್. ಇದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ ಸಿಗೋದು 80,600 level. Okay, very good. So ಈಗ ಏನ್ ಮಾಡೋಣ, ಮಾರ್ಕೆಟ್ ಏನಾದ್ರೂ ಓಪನ್ 81,300 ಅಂತ ಹಿಡಿದು 81,000 ಅಥವಾ 80,900 ಒಳಗಡೆ ಇದ್ರೆ ಬಹಳ ಬೆಸ್ಟ್ ಸರ್. ನಾವೇನ್ ಮಾಡೋಣ, ಹೊರಗಡೆ out of the money 81,400 500 call sell ಮಾಡೋಣ. ಈ ಕಡೆ ಕೆಳಗಡೆ 80,600 ಅಥವಾ 80,800 ಅಥವಾ 80,700 ನ ಪುಟ್ ಗಳನ್ನ ಸೆಲ್ ಮಾಡೋಣ. ಸೊ ಏನಾಗುತ್ತೆ, ಸ್ಟ್ರಾಂಗಲ್ ಕ್ರಿಯೇಟ್ ಆಗುತ್ತೆ, ಈಸಿಲಿ ಮನಿ ದುಡ್ಡು ಆಗೋ ಚಾನ್ಸ್ ಇದೆ. ಸೊ ಆಬ್ವಿಯಸ್ಲಿ ತೀಟಾ ಡಿಕೆ ಆದ್ರೆ ನಿಮಗೆ ದುಡ್ಡು ನೀಟಾಗಿ ಆಗ್ತದೆ. ಸೊ ಹಂಗಿಲ್ಲ sir, 81,000 round number psychology ಇದೆ. ಸೊ ಹೈಯೆಸ್ಟ್ ಪಾಸಿಟಿವ್ ಮಾರ್ಕೆಟ್ ಈ ಝೋನ್, ಈ ಝೋನ್, ಈ ಝೋನ್, ಈ ಝೋನ್ ಟ್ರೇಡ್ ಆಗ್ತಾ ಆಗ್ತಾ 81,000 ಗೆ ಕ್ಲೋಸ್ ಆಗೋ ಚಾನ್ಸ್ ಇದ್ರೆ you can sell call and put at the money. ಇದನ್ನ ಸೆಲ್ ಮಾಡಿದ್ರೆ ಸ್ಟ್ರಾಡಲ್ ಆಗಿ ಕನ್ವರ್ಟ್ ಆಗುತ್ತೆ. ಸ್ಟ್ರಾಡಲ್ ಅಂದ್ರೆ ಏನು sir? At the money call ಬಂತ ಪುಟ್ ಸೆಲ್ ಮಾಡಿದ್ರೆ.
ಸೊ ಎರಡು ಕೂಡ ಹೆಜ್ ಕೊಡಿ ಸರ್. ಎಕ್ಸಾಂಪಲ್ 81,200 ಕಾಲ್ ಬೈ ಮಾಡ್ತೀರಿ, ಕೆಳಗಡೆ 80,800 ಪುಟ್ ಬೈ ಮಾಡ್ತೀರಿ, ಅದು ಆಟೋಮೆಟಿಕಲಿ ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗುತ್ತೆ. ಮಾರ್ಕೆಟ್ ವಿದಿನ್ the zone ಒಳಗಿದ್ರೆ automatically you make money, ಅಥವಾ ಹೊರಗಡೆ ಕೂಡ ಇನ್ ಕೇಸ್ ಮಾರ್ಕೆಟ್ ಟ್ರಾವೆಲ್ ಆದ್ರೆ you can less loss ಆಗುತ್ತೆ. So next, in case market ಏನಾದ್ರು 81,300 ಮೇಲೆಗಡೆ ಟ್ರೇಡ್ ಮಾಡಿದ್ದೇ ನಿಜ ಆದ್ರೆ, ಹೈಯರ್ ಲೋ ಕ್ರಿಯೇಟ್ ಮಾಡದೆ ನಿಜ ಆಯ್ತಪ್ಪ, ಗ್ಯಾಪ್ ಅಪ್ ಆಗಿ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ ಮೇಲ್ಗಡೆ ಹೋಗಿದ್ದೆ ನಿಜ ಆದ್ರೆ, yes sir, we are ready for 81,500 to 81,600. ಒಂದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 81,500 ಹತ್ರ ಮಾರ್ಕೆಟ್ ಕ್ಲೋಸ್ ಆಗೋ ಸಾಧ್ಯತೆ ಹೆವಿ ಇದೆ. So in case market 81,000 ಅಥವಾ 80,900 ಅನ್ನ ಬ್ರೀಚ್ ಡೌನ್ ಮಾಡಿದೆ, ಲೋವರ್ ಹೈ ಕ್ರಿಯೇಟ್ ಮಾಡಿದೆ ನಿಜ ಆದ್ರೆ, yes sir, we are target for 80,600 to 80,500 level. ಒಂದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 80,500 ಗೆ ಮಾರ್ಕೆಟ್ ಕ್ಲೋಸ್ ಆಗುವ ಸೂಚನೆ ಇದೆ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಟಾರ್ಗೆಟ್ ಮಾಡ್ತೀರಿ. In case huge gap down by mistake ಆದ ಅಂತ 80,600 ಓಪನ್ ಆದ್ರೆ, ಆಬ್ವಿಯಸ್ಲಿ ಇವತ್ತು ಪುಟ್ಸ್ ಅಲ್ಲಿ ತಗೊಂಡಿದ್ದವರು ಸ್ವಲ್ಪ ಕಷ್ಟ ಅನುಭವಿಸ್ತಾರೆ. ಸೊ ಅದಕ್ಕೆ ಮಾರ್ಕೆಟ್ ಒಂದ್ಸಲ ಮೇಲ್ಗಡೆ ಬರ್ಬೋದು, ಈ ಗ್ಯಾಪ್ ನ ಮಾರ್ಕೆಟ್ ಫಿಲ್ ಅಪ್ ಮಾಡಬಹುದು, ಇಲ್ಲಿ ಟೈಮ್ ಪಾಸ್ ಮಾಡಿ ಮತ್ತೆ ಕೆಳಗಡೆ ಬರ್ಬೋದು, ಅಥವಾ ಇದನ್ನ ಫಿಲ್ ಅಪ್ ಮಾಡಿ ಮೇಲ್ಗಡೆ ಹೋಗ್ಬೋದು. Possibility 1 and possibility number 2. Okay, in case market gap up ಆದ್ರೆ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಆದ್ರೆ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆಗಲ್ಲ ಆದ್ರೆ ಸೂಪರ್ ಆಗಿ ಟ್ರೇಡ್ ಮಾಡೋದು ಹೆಂಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇನ್ ಕೇಸ್ ಏನಾದ್ರು ಚೇಂಜಸ್ ಇರುತ್ತಪ್ಪ, ನಾವು ಅಪ್ಲೈ ಮಾಡೇ ಮಾಡ್ತೀವಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಬಿಲ್ಟಪ್ ಅಲ್ಲಿದೆ. So obviously see this one at the money put ನಲ್ಲಿ 81,000 ಹತ್ರ ಹತ್ರ 4,34,000 ಜನ, ಈ ಕಡೆ 3,23,000 ಜನ. ಸೊ ಆಬ್ವಿಯಸ್ಲಿ ಈ ಜನ ಸ್ಟ್ರಾಡಲ್ದವರು 292 ಅಥವಾ 300 ಅಥವಾ 188 ಎರಡು ಕೂಡಿಸಿದ್ರೆ ಒಂದು 500 ರೂಪಾಯಿ ಆಗುತ್ತೆ ಅಂತ ತಿಳ್ಕೊಳ್ಳಿ ಸರ್. 80,500 ವರೆಗೂ ಇವ್ರು ಸೇಫ್ ಅಂಡ್ 81,500 ವರೆಗೂ ಇವ್ರು ಸೇಫ್. ಮಾರ್ಕೆಟ್ ಇನ್ ಕೇಸ್ ಇದೇ ಝೋನ್ ಒಳಗೆ ಏನಾದ್ರು ಕ್ಲೋಸ್ ಆದ್ರೆ they are making easy money sir, straddle ಜನ. ಓಕೆ, ಸೊ ಆಬ್ವಿಯಸ್ಲಿ ಹಿಂಗ್ ತಿಳ್ಕೊಂಡ್ರ very good. So in case 81,300 ಮೇಲೆಗಡೆ ಹೋದ್ರೆ then we can try for 81,500. ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ, ಎಷ್ಟು? 4,68,000. ಸೊ 81,300 ಮೇಲೆಗಡೆ ಹೋದ್ರೆ ಈಸಿ ಟ್ರೇಡ್ ಸಿಗುತ್ತೆ. ಏನು ನೀವು ಕಾಲ್ ಮಾಡಬಹುದು ಇದ್ರೊಳಗಡೆ, but try to buy in the Nifty because same to same Nifty ತರ ರೆಪ್ಲಿಕೇಟ್ ಆಗ್ತಾ ಇದೆ. So in case market 81,000 80,900 ಕೆಳಗಡೆ ಹೋಗ್ತಾ ಇದ್ರೆ sir, we can have a run it 80,500 because open interest size built ups ಏನೂ ಇಲ್ಲ, 2 ಲಕ್ಷ 2 ಲಕ್ಷ ಚಿಲ್ಲರೆ ಇದೆ. ಸೊ ಡೈರೆಕ್ಟ್ಲಿ ಮಾರ್ಕೆಟ್ ನಮಗೆ 80,500 ವರೆಗೂ ಕರ್ಕೊಂಡು ಹೋಗಬಹುದು. ಸೊ ಮೇಜರ್ ಲೆವೆಲ್ ನಾವು ಮಾರ್ಕ್ ಮಾಡಿದೀವಿ, that is 81,300 upper level, easy ಇದೆ. ಸೊ ಇನ್ ಕೇಸ್ 80,900 ಕೆಳಗಡೆ ಹೋದ್ರೆ 80,600 ವರೆಗೂ ಇಲ್ಲಿ ಸಿಕ್ಕರೆ ಟ್ರೇಡ್ಸ್ ಈಸಿ ಸಿಗುತ್ತೆ ಅನ್ನುವ ಲೆವೆಲ್ಗಳನ್ನ ನಾವು ಡಿಸ್ಕಷನ್ ಮಾಡಿದೀವಿ. ಸೊ ಎಲ್ಲಾ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದೀವಿ, Nifty, bank Nifty, Fin Nifty and even Sensex ಕೂಡ ನಾಳೆ ಎಕ್ಸ್ಪೈರೀಸ್ ಕೂಡ ಇರೋದ್ರಿಂದ ನಾವು ಅದನ್ನ ಡೀಟೇಲ್ ಆಗಿ ಡೀಲ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದೀವಿ. ಓಕೆ, ಎನಿ ಚೇಂಜಸ್ ಇದ್ರೆ ನಾನು ನೋಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತಿರ್ತೀನಿ. ನಿಮಗೂ ಕೂಡ ಡೌಟ್ಸ್ ಇರುತ್ತೆ, ಯಾವುದೇ ರೀತಿ ಟೆನ್ಷನ್ ತಗೊಳ್ಳದೆ ನಿಮ್ಮ ಫೋನ್ ಹಚ್ಬೋದು, ವಾಟ್ಸ್ಆಪ್ ಮಾಡ್ಬೋದು, ಡೌಟ್ಸ್ ಕ್ಲಿಯರಿಫೈ ಮಾಡ್ಕೋಬಹುದು. ಇದೇ ಸೆಪ್ಟೆಂಬರ್ 10ರಿಂದ ನಿಮಗೆ ಕ್ಲಾಸಸ್ ಶುರು ಮಾಡೋದ್ರ ಬಗ್ಗೆ ಆಲ್ರೆಡಿ ಡಿಸ್ಕಷನ್ ಮಾಡಿದೀವಿ.
ಓಕೆ, ಅದರ ಬಗ್ಗೆ ಲಿಂಕ್ ನಲ್ಲಿ ಸರ್ಕ್ಯುಲರ್ ಅಥವಾ ಸಿಲೆಬಸ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಚೆನ್ನಾಗಿ ಓದ್ಕೊಳ್ತೀರಿ, ಓದ್ಕೊಂಡು ಯಾವ ಡೇಟಾನ ಹೇಳ್ಕೊಡ್ತೀವಿ ಅನ್ನೋದನ್ನ ಡಿಸ್ಕಷನ್ ಜೊತೆ ಮಾಡಿ ಆಮೇಲೆ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ಬೋದು. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.